ಹುಬ್ಬಳ್ಳಿಯ ಲಿಂಗರಾಜ್ ನಗರದಲ್ಲಿರುವ ಗ್ಲೋಬಲ್ ಕಾಲೇಜಿನ ರೂವಾರಿ ಶಿಕ್ಷಣ ತಜ್ಞ ದಿವಂಗತ ಡಾಕ್ಟರ್ ಎನ್ ಬಿ ಹಿರೇಮಠ ಅವರ ಐದನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಗ್ಲೋಬಲ್ ಕಾಲೇಜಿನಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ವಿವಿಧ ಸಂಘಟನೆ ಮತ್ತು ಆಸ್ಪತ್ರೆಗಳ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು. ಇದರ ಉದ್ಘಾಟನೆಯನ್ನು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶ ತೆಂಗಿನಕಾಯಿ ಅವರು ಉದ್ಘಾಟಿಸಿ ಶಿಕ್ಷಣ ತಜ್ಞ ಎನ್ ಬಿ ಪಾಟೀಲ ಅವರ ಭಾವಚಿತ್ರಕ್ಕೆ ಗೌರವ ನಮನ ಸಲ್ಲಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯದ ಇಪ್ಪತ್ತೊಂದು ಸಂಘಟನೆಗಳ ಸದಸ್ಯರು, ಧೀಮಂತ ನಾಯಕ, ರಾಜರತ್ನ ಪ್ರಶಸ್ತಿ ಪುರಸ್ಕೃತರು, ಸಮಾಜ ಸೇವಕರು, ಶ್ರೇಯಾ ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಶ್ರೀ ವಿ ಜಿ ಪಾಟೀಲ ಅವರಿಗೆ ವಿಶ್ವಮಾನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯರಾದ ಶ್ರೀ ಆರ್ ಎಂ ಹಿರೇಮಠ, ಪ್ರೇಮಬಿಂದು ರಕ್ತಕೇಂದ್ರದ ಅಧ್ಯಕ್ಷರಾದ ಶ್ರೀ ಹಿರೇಮಠ ಸರ್, ಗ್ಲೋಬಲ್ ಕಾಲೇಜಿನ ಅಧ್ಯಕ್ಷರಾದ ಶ್ರೀ ಜಿಎನ್ ಹಿರೇಮಠ, ಇದೇ ಕಾಲೇಜಿನ ಕಾರ್ಯದರ್ಶಿಗಳಾದ ಪುಷ್ಪಾ ಹಿರೇಮಠ, ಸಿಬ್ಬಂದಿ, ಹುಬ್ಬಳ್ಳಿಯ ಆಯುರ್ವೇದ. ಇದೇ ಸಂದರ್ಭದಲ್ಲಿ ನನ್ನನ್ನು ಮತ್ತು ಜಿವಿ ಕಲಾಬಳಗದ ಅಧ್ಯಕ್ಷರಾದ ಶ್ರೀ ಜಿವಿ ಹಿರೇಮಠ, ಶ್ರೀ ಜಿವಿ ಅವರನ್ನು ಗೌರವಿಸಿದರು.
ಗ್ಲೋಬಲ್ ಶಿಕ್ಷಣ ಪ್ರತಿಷ್ಠಾನದ ಗ್ಲೋಬಲ್ ವ್ಯವಹಾರ ನಿರ್ವಹಣೆ, I T ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಗ್ಲೋಬಲ್ ಕಾಲೇಜಿನ ಎನ್ ಎಸ್ ಎಸ್ ಘಟಕ, ಹುಬ್ಬಳ್ಳಿಯ ಶ್ರೇಯಾ ಜನಸೇವಾ ಫೌಂಡೇಶನ್, ಆಯುರ್ವೇದ ಮಹಾವಿದ್ಯಾಲಯ ಹೆಗ್ಗೇರಿ, ಎಸ್ ಡಿ ಎಂ ನಾರಾಯಣ ಹೃದಯಾಲಯ, ಟ್ರೈಡೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್, ಜಯಪ್ರಿಯ ಕಣ್ಣಿನ ಆಸ್ಪತ್ರೆ, ಆರ್ಯ ವೈದ್ಯಶಾಲಾ ಕೊಟ್ಟಾಕಲ್, ಸಾಯಿರಾಮ್ ಡೆಂಟಲ್ ಕ್ಲಿನಿಕ್, ಜಿಲ್ಲಾ ಹಾಗೂ ತಾಲೂಕಾ ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಆ, ನಮ್ಮ ಗ್ಲೋಬಲ್ ಕಾಲೇಜಿನ ಸಂಸ್ಥಾಪಕರು ಮತ್ತು ಶಿಕ್ಷಣ ಪ್ರೇಮಿಗಳು ಆದ ಡಾಕ್ಟರ್ ಎನ್ ಬಿ ಹಿರೇಮಠರವರ ಐದನೇ ಪುಣ್ಯ ಸ್ಮರಣೆ ಅಂಗವಾಗಿ ಸಾರ್ವಜನಿಕ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನ ನಮ್ಮ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮಹಾವಿದ್ಯಾಲಯದ ಸುತ್ತಮುತ್ತಲಿನ ಪ್ರದೇಶದ ಸ್ಲಂ ನಿವಾಸಿಗಳು ಮತ್ತು ಸಾರ್ವಜನಿಕರು, ರೋಗಿಗಳು, ನಮ್ಮ ವಿದ್ಯಾರ್ಥಿಗಳು, ಅವರ ಪಾಲಕರು ಮತ್ತು ನಮ್ಮ ಸಿಬ್ಬಂದಿ ಇವರೆಲ್ಲರಿಗೂ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ಆಹ್ವಾನ ನೀಡಿದ್ದೇವೆ. ಐನೂರಕ್ಕೂ ಹೆಚ್ಚು ಜನ ಇವತ್ತು ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಲಿದ್ದಾರೆ. ಈ ಶಿಬಿರದಲ್ಲಿ ಚರ್ಮ ರೋಗ, ಚಿಕ್ಕ ಮಕ್ಕಳ ರೋಗ, ಮಹಿಳಾ ಪ್ರಸೂತಿ ರೋಗಗಳು ಮತ್ತು ಕಾರ್ಡಿಯೋ ಸ್ಕ್ರೀನಿಂಗ್, ಅದೇ ರೀತಿ ಎಲುಬು ಕೀಲು ತಪಾಸಣೆ ಮತ್ತು ಹರ್ನಿಯಾ ಪೈಲ್ಸ್ ತಪಾಸಣೆ ಮತ್ತು ಸಕ್ಕರೆ ಕಾಯಿಲೆ, ಬಿ ಪಿ, ಅಸ್ತಮಾ, ಹೃದ್ರೋಗ ತಪಾಸಣೆ ಮತ್ತು ದಂತ ತಪಾಸಣೆ, ಕಣ್ಣಿನ ತಪಾಸಣೆ, ಕಿವಿ ಮೂಗು ಗಂಟಲು ಇವೆಲ್ಲ ತಮ ತಪಾಸಣೆ ಜೊತೆಗೆ ಉಚಿತವಾಗಿ ಔಷಧವನ್ನು ನೀಡುವ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಬೆಳಗ್ಗೆಯಿಂದ ಎಪ್ಪತ್ತು ಜನ ಈಗ ಆಲ್ರೆಡಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಈ ಶಿಬಿರ ನಮ್ಮ ಎನ್ ಬಿ ಹಿರೇಮಠ ಸರ್ ಅವರ ಪುಣ್ಯತಿಥಿ ಅಂಗವಾಗಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಮಾಡ್ತಾ ಇರ್ತೇವೆ. ಈ ಶಿಬಿರದ ಉದ್ಘಾಟನೆಗೆ ಎಲ್ಲ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ಈ ಶಿಬಿರ ನಮ್ಮ ನಾವು ಅನ್ಕೊಂಡ ಹಾಗೆ ಯಶಸ್ವಿಯಾಗಿದೆ ಮತ್ತು ಪ್ರತಿ ವರ್ಷ ನಾವು ಜುಲೈ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಎನ್ ಬಿ ಹಿರೇಮಠ ಅವರ ಪುಣ್ಯತಿಥಿ ಅಂಗವಾಗಿ ಈ ಶಿಬಿರವನ್ನು ಆಯೋಜನೆ ಮಾಡ್ತಿರ್ತೇವೆ. ಇದರ ಸದುಪಯೋಗವನ್ನು ಪಡಿಕೊಳ್ಬೇಕಂತ ಹೇಳಿ ನಾನು ಎಲ್ಲರಿಗೂ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಈಗ ಔಷಧ ಏನು ಸರ್ ನೀವೇನು?
ಚಿಕಿತ್ಸೆ ಮತ್ತು ಇದಕ್ಕೆ ಅವರು ಹಾಸ್ಪಿಟಲ್ಗೆ ಫಾಲೋ ಅಪ್ ಮಾಡ್ತಾರೆ ಸರ್.
ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ, ಹೋಗ್ಬಿಟ್ರೆ ಸಾಕು, ಅವ್ರೊಂದು ಚೀಟಿ ಕೊಟ್ಟಿರ್ತಾರೆ, ಹೋಗ್ಬೋದು. ಅದು ಆಪರೇಷನ್ ಆಗ ಮಾಡಿ ಸಾಯಂಕಾಲ ಕಳಿಸ್ಬೋದು. ಅಂಥದ್ದು ಈಗ ಇಲ್ಲಿ ಹೃದಯ ಕಾಯಿಲೆ ಇದೆ, ಎಲ್ಲ ಇ ಸಿ ಜಿ ಮಾಡಕತ್ತಾರೆ. ಸುಮಾರು ಈಗ ಒಂದು ಹತ್ತು ಹದಿನೈದು ಮಂದಿ ಮಾಡಿಸಿದ್ರು. ಅವ್ರು ಹೇಳಿದ್ರು, ನಾವು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಮಾಡಿಸಿದ್ರು, ಫ್ರೀ ಐತಿ ಅಂತ ಹೇಳಿದ್ರು. ಅಂದ್ರೆ ಜನರಿಗೆ ಉಪಯೋಗ ಆಗುತ್ತೆ ಅಂತ ನಾವು ಹೇಳೋದು. ಇಂಥ ಕ್ಯಾಂಪ್ ಮಾಡೋದ್ರಿಂದ ಉಪಯೋಗ ಆಗುತ್ತೆ ಅಂತ. ಆಮೇಲೆ ಕೊಟ್ಟಕಲ್ ಅಂತ ಬಂದೈತಿ, ಅದು ಆರ್ಯ ವೈದ್ಯ ಶಾಲೆಯಿಂದ ಬಂದ ಅವ್ರದ್ದು ಔಷಧ ಭಾಳ ಫೇಮಸ್ ಐತಿ. ಅಂದ್ರೆ ಜನರಿಗೆ ಪ್ರಚಾರ ಆಗ್ಬೇಕಂತ ನಮ್ದು ಉದ್ದೇಶ. ಕೈ ಕಾಲು ಇದ್ದವರು ಏನೋ ಸಮಸ್ಯೆ ಇದ್ರು ಪರಿಹಾರ.
ಶಿಬಿರದಲ್ಲಿ ಜಯಪ್ರಿಯ ಕಣ್ಣಿನ ಆಸ್ಪತ್ರೆಯಿಂದ ವತಿಯಿಂದ ನಾನು ಡಾಕ್ಟರ್ ಅನುಜಾ ದೇಸಾಯಿ ಅಂತ ಬಂದಿದ್ದೇನೆ. ಸೊ ಕಣ್ಣಿನ ಆರೋಗ್ಯ ಎಷ್ಟು ಮುಖ್ಯ ಅಂತ ನಿಮ್ಗೆ ಕೇಳ್ಬೇಕಂದ್ರೆ, ಯಾರಿಗೆ ದೃಷ್ಟಿ ಇರೋದಿಲ್ಲ ಅವ್ರು ಕೇಳ್ಬೇಕು, ನಿಮಗೆ ಕರೆಕ್ಟ್ ಆಗಿ ಉತ್ತರ ಸಿಗುತ್ತೆ. ಸೊ ಕಣ್ಣಿನ ತಪಾಸಣೆ ಅರ್ಲಿಯರ್ ಸ್ಟೇಜ್ ದಲ್ಲಿ ಮಾಡೋದು ಮುಕ್ ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ಈಗ ಸುಮಾರು ಹನ್ನೆರಡು ದಶಲಕ್ಷಕ್ಕೂ ಜಾಸ್ತಿ ಜನರು ಕುರುಡತನದಿಂದ ಬಳಲುತ್ತಿದ್ದಾರೆ. ಸೊ ಕರೆಕ್ಟ್ ಟ್ರೀಟ್ಮೆಂಟು ಕರೆಕ್ಟ್ ಸಮಯದಲ್ಲಿ ಮಾಡಿದ್ರೆ ನಿಮ್ಮ ದೃಷ್ಟಿನ ಪರ್ಮನೆಂಟ್ ಆಗಿ ಕಾಪಾಡಬಹುದು. ಸೊ ಈ ಒಂದು ಉದ್ದೇಶದಿಂದ ಈ ಶಿಬಿರದಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ. ಸೊ ಇಲ್ಲಿ ತಪಾಸಣೆ, ಎಲ್ಲಾ ತರದ್ದು ತಪಾಸಣೆ ಮಾಡಿ, ಪೇಷಂಟ್ ಯಾವುದೇ ತರದ ಸರ್ಜರಿ ಆಗ್ಲಿ, ಪೊರೆ ಅಂತೂ ಇದ್ದೇ ಇರುತ್ತೆ, ಅದಲ್ಲದೆ ಬೇರೆ ಡಯಾಬಿಟಿಕ್ ರೆಟಿನೋಪತಿ ಆಗ್ಬೋದು, ಗ್ಲಾಕೋಮಾ ಆಗಿರ್ಬೋದು, ಇಲ್ಲ ಚಿಕ್ಕ ಮಕ್ಕಳದನು ಕಣ್ಣಿನ ಪ್ರಾಬ್ಲಮ್ ಆಗ್ಬೋದು ಆಗಿರ್ಬೋದು, ಇಲ್ಲ ಜಾಸ್ತಿ ಅಥವಾ ಬಹಳ ಕಮ್ಮಿನೇ ಚಶ್ಮಾ ನಂಬರ್ ಆಗಿರ್ಬೋದು, ಏನೇ ತರದ ಪ್ರಾಬ್ಲಮ್ ಆಗ್ಲಿ ಎಲ್ಲಾನು ಪತ್ತೆ ಹಚ್ಚಿ ನಮ್ಮ ಹಾಸ್ಪಿಟಲ್ದಲ್ಲಿ ಅವ್ರಿಗೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇವನ್ ಸರ್ಜರೀಸ್ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆಲ್ಲ ಟೋಟಲಿ ಫ್ರೀ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ.
ಮೆಡಿಸಿನ್ಸ್ ಫ್ರೀ ಇರುತ್ತೆ. ಸೊ ಪೋಸ್ಟ್ ಆಪರೇಟಿವ್ ಚಶ್ಮಾನು ಫ್ರೀ ಇರುತ್ತೆ. ಸೊ ಇದರದ ಸದ್ಯೋಪಯೋಗ ಸದುಪಯೋಗ ಎಲ್ಲ ತಗೋಬೇಕಂತ ವಿ ರಿಕ್ವೆಸ್ಟ್. ಅದಲ್ಲದೆ ವೇರಿಯಸ್ ಇನ್ವೆಸ್ಟಿಗೇಷನ್ಸ್ ಯಾವ್ದಕ್ಕೆ ಪೇಷಂಟ್ಗೆ ಬೇಕು ಅದೆಲ್ಲ ನಮ್ಮ hospital we do it at very very extremely low cost and ಬಡವ್ರ ಬಡವರಿಗೆ we also do it free of cost. So ಇದೆಲ್ಲ ಬ- ಈ ಒಂದು ಉದ್ದೇಶದಿಂದ ಎಲ್ಲರೂ ತಮ್ಮ ಕಣ್ಣ ದೃಷ್ಟಿಯನ್ನ ಕಾಪಾಡ್ಕೋಬೇಕು, ಟ್ರೀಟ್ಮೆಂಟ್ ತಗೋಬೇಕಂತೂ ವಿ ರಿಕ್ವೆಸ್ಟ್. ಈ ಕ್ಯಾಂಪ್ದಲ್ಲಿ ಸುಮಾರು ಐದ್ನೂರಕ್ಕೂ ಜಾಸ್ತಿ
ಇಪ್ಪತ್ತೈದು ಮಂದಿ ಸದ್ಯ ತೋರ್ಸತ್ತ.
we are expecting that number.
ಆಮೇಲೆ ಅದು Diploma ನಿಮ್ ಡಿಪ್
ಈಗ ಒನ್ ಇಯರ್ ಬ್ಯಾಕ್ ನಮ್ಮ ಹಾಸ್ಪಿಟಲ್ ಅಲ್ಲಿ ಒಂದು ಕಾಲೇಜ್ ಸ್ಟಾರ್ಟ್ ಮಾಡಿದ್ದೀವಿ, ಕಾಪ್ಸ್ ಅಂತ, ಸರ್ಟಿಫೈಡ್ ಆಫ್ಥಾಲ್ಮಿಕ್ ಕೋರ್ಸ್ ಅಂತ. ಇದು ಗೌರ್ಮೆಂಟ್ ಅಸೋ ಅಫಿಲಿಯೇಟೆಡ್ ಇದೆ N C V R T ಅಂತ. ಇದರಿಂದ ನಾವು ಈಗ ಬ- ಹೆಣ್ಮಕ್ಳು ಇರ್ತಾರೆ ಅಂದ್ರೆ ಸುಮಾರು twenty twenty two years. So ಇವ್ರಿಗೆ ಏನಾಗಿರುತ್ತೆ, ಪಿ ಯು ಸಿ ಟೂ ತನಕ ಕಲ್ತಿರ್ತಾರೆ, ಟೆಂತ್ ಆಗ್ಲಿ ಪಿ ಯು ಸಿ ಟೂ ಆಗ್ಲಿ. ಮುಂದೆ ಅವ್ರು ಕಲಿಕ್ಕೆ ಆಸ್ಪದೆ ಬಂದಿರೋದಿಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರಲಿ, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಲಿ ಆಗಿರೋದಿಲ್ಲ. But they have lot of talent in them. ಅವ್ರು ಮುಂದೆ ಕಲಿಬೇಕು, ಏನಾದ್ರು ಒಂದು ಸೇವೆ ಮಾಡ್ಬೇಕು ಅಂತ ಇಚ್ಛೆ ಇರುತ್ತೆ. ಸೊ ಇಂಥವ್ರಿಗೆ ನಾವು ಫ್ರೀ ಕಾಲೇಜ್ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಸೊ ಅಂದ್ರೆ ಅವ್ರು ಬಂದು we give one year of theory classes, practical classes, and at the end of two years ಅವ್ರು ಟೋಟಲಿ ಟ್ರೈನ್ಡ್ ಇರ್ತಾರೆ. So they can continue working in our hospital. ಇಲ್ಲ ಅಂದ್ರೂ ಅವ್ರು ಬೇರೆ ಕಡೆ ಆದ್ರೂ ಹೋಗಿ ಜಾಯ್ನ್ ಆಗ್ಬೋದು. ಗೌರ್ಮೆಂಟ್ ಸರ್ಟಿಫೈಡ್ ಸರ್ಟಿಫಿಕೇಟ್ ಸಿಗುತ್ತೆ. So it will have lot of importance. ಇದು ಇದು courses totally free for them.
ಕೆಲಸನ ಹಚ್ಕೊಡ್ತೀವಿ.
ಹಾ, ಕೆಲಸನೂ ಹಚ್ಕೊ ಕೆಲಸನೂ ಹಚ್ಕೊಡ್ತೇವೆ.
ಕೆಲಸ ಹಚ್ಕೊಡ್ತಾರೆ, ಸ್ಟೈಪಂಡ್ರಿ ಕೊಡ್ತಾರೆ.
ಅಂಡ್ ಅವ್ರು ಫ್ರೀ ಇರುತ್ತೆ. ಅವ್ರು ಬೇರೆ ಊರಿಂದ ಬಂದಿದ್ರೆ ನಮ್ಮ ಹಾಸ್ಪಿಟಲ್ ಬೇಕಿದ್ರೆ ನಾವು ಕೆಲಸ ಕೊಡ್ತೀವಿ. ಇಲ್ಲ ಅವ್ರ ಊರಲ್ಲಿ ಹತ್ರ ಬೇಕಿದ್ರೆ ಅದೊಂದು ಸರ್ಟಿಫಿಕೇಟ್ ಇದ್ರ ಮೇಲೆ ಅವ್ರಿಗೆಲ್ಲಾನು ಎಲ್ಲಾದ್ರೂ ಕೆಲಸ ಸಿಗ್ಬೋದು, because are fully trained.
ಅವರ ಐದನೇ ಪುಣ್ಯಸ್ಮರಣೆ, ಐದನೇ ವರ್ಷದ ಪುಣ್ಯಸ್ಮರಣೆ ಸಲುವಾಗಿ ಉಚಿತ ಆರೋಗ್ಯ ಶಿಬ- ಶಿಬಿರ ಮತ್ತು ಆ, ಆರೋಗ್ಯ ಶಿಬಿರದಲ್ಲಿ ಎಲ್ಲಾ ತರದ ಸೆಕ್ಷನ್ಗಳೇನು ಡಿಪಾರ್ಟ್ಮೆಂಟ್ಸ್ ಇದ್ದಾರೆ, ಎಲ್ಲರೂ ಕೂಡ ಇವತ್ತು ಭಾಗವಹಿಸಿ ಈ ಉಚಿತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಇದರಲ್ಲಿ ನಾವೊಂದು ಹಾರ್ಟ್ ಇದಕ್ಕೆ ಹೋಗ್ಬೇಕಂದ್ರೆ ಇ ಸಿ ಜಿ ಮತ್ತು ಎಕೋ ಯಾವುದೇ ಒಂದು ಹಾಸ್ಪಿಟಲ್ ಹೋಗಿ ನಾವೆಲ್ಲ ಮಾಡಿಸ್ಕೊಂಡ್ಬಂದ್ರೆ ಸಾವಿರಾರು ರೂಪಾಯಿ ಖರ್ಚು, ಅದಕ್ಕೆ ದುಡ್ಡು ಬೇಕಾಗುತ್ತೆ. ಬಟ್ ಇದರಲ್ಲಿ ಎಲ್ಲವೂ ಡಿಪಾರ್ಟ್ಮೆಂಟ್ ಅಲ್ಲಿ ಉಚಿತವಾಗಿ ಒಂದೇ ಇದರಲ್ಲಿ ಸಿಗೋದ್ರಿಂದ ಸಾರ್ವಜನಿಕರಿಗೆ ಬಹಳ ಉಪಯೋಗ ಆಗುತ್ತೆ. ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಡಾಕ್ಟರ್ ಎನ್ ಬಿ ಹಿರೇಮಠರವರು ಹುಟ್ಟಿದ ಹಬ್ಬದ ಸಲುವಾಗಿ ನಮ್ಗೆ ಪ್ರತಿ ತಿಂಗಳ ಪ್ರತಿ ವರ್ಷ ಆ ಇವು ಸ್ವಯಂ ಪ್ರೇರಿತ ಬ್ಲಡ್ ರಕ್ತದಾನ ಶಿಬಿರವನ್ನ ಕಾಲೇಜಿನಲ್ಲಿ ಹಮ್ಮಿಕೊಂಡು ಸುಮಾರು ಅರವತ್ತು ಎಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ರಕ್ತದಾನ ಮಾಡ್ತಾ ಬಂದಿದ್ದಾರೆ. ಇದು ಕೂಡ ಒಂದು ಸಮಾಜಕ್ಕೆ ಒಂದು ದೊಡ್ಡ ಸೇವೆ ಅಂತಾನೆ ಹೇಳ್ಬೋದು. ಅವ್ರಿಗೂ ಪ್ರತಿ ವರ್ಷ ನಮ್ಗೆ ಕ್ಯಾಂಪ್ಗಳು ಬಂದಾಗ ಕೂಡ ಅವ್ರಿಗೆ ಹೇಳ್ತಾ ಇದ್ದದ್ದು ಅದೇ, ಎಷ್ಟು ಸಾಧ್ಯ ಆಗುತ್ತೋ ನಾವು ಸಾರ್ವಜನಿಕರಿಗೆ ಆ, ನಮ್ಮಿಂದ ಆ, ಏನ್ ಒಂದು ಸರ್ವಿಸ್ ಕೊಡೋಕ್ಕಾಗುತ್ತೋ ಅದನ್ನ ಸರ್ವಿಸ್ ಅನ್ನ ಕೊಡ್ಬೇಕು ಅಂತ ಅವ್ರ ಉದ್ದೇಶ ಇತ್ತು. ಅದ್ರ ಜೊತೆಗೆ ಅವರು ಒಂದು ಎಜುಕೇಶನ್ ಅಲ್ಲಿ ಕೂಡ ತುಂಬಾ ಮಕ್ಕಳಿಗೆ, ಬಡ ಮಕ್ಕಳಿಗೆಲ್ಲ ತುಂಬಾ ಎಜು ಆರ್ಥಿಕವಾಗಿ ಹಿಂದಿ ಹಿಂದುಳಿದವ್ರಿಗೆ ಕೂಡ ಅವರು ಸಹಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪ್ರೇಮ ಬಿಂದು ಬ್ಲಡ್ ಬ್ಯಾಂಕ್ ವತಿಯಿಂದ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇದನ್ನ ಇದ್ರ ಉಪಯೋಗ ಸಾರ್ವಜನಿಕರು ಇನ್ನು ಹೆಚ್ಚೆಚ್ಚಿಗೆ ತಗೊಂಡ್ರೆ ಅವರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ರಕ್ತದಾನದ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತಿದೆ. ಇವತ್ ನಾಳೆ ಅದ್ರದ್ದು ಅವೇರ್ನೆಸ್ ಕೂಡ ತುಂಬಾ ಇದೆ. ಆದ್ರೂ ಇನ್ನು ರಕ್ತ ಹೆಚ್ಚಿಗೆ ಕೊಡೋರ್ ಸಂಖ್ಯೆ ಹೆಚ್ಚಾಗಬೇಕಾಗಿದೆ, ತಗೊಳ್ಳೋರ್ ಸಂಖ್ಯೆ ಕಡಿಮೆ ಆಗ್ಬೇಕಾಗಿದೆ. ಜನರಲ್ಲಿ ಒಂದು ಹೆಲ್ತ್ ಅವೇರ್ನೆಸ್ ಇಲ್ಲ, ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ. ಹೀಗಾಗಿ ನಿಷ್ಕಾಳಜಿಯಿಂದಾನೇ ಎಷ್ಟೋ ಜನ ರೋಗಕ್ಕೆ ತುತ್ತಾಗ್ತಾರೆ, ಅವ್ರಿಗೆ ರಕ್ತದ ಅವಶ್ಯಕತೆ ಬರುತ್ತೆ. ಹಾಗಾಗಿ ಜನರು ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ಬೇಕು, ರಕ್ತ ಕೊಡೋರು ಹೆಚ್ಚಾಗ್ಬೇಕು, ತಗೊಳ್ಳೋರು ಕಡಿಮೆ ಆಗ್ಬೇಕು.
ದಿವಂಗತ ಎನ್ ಬಿ ಹಿರೇಮಠರ ಐದನೇ ವರ್ಷದ ಪುಣ್ಯ ಸ್ಮರಣಾರ್ಥವಾಗಿ ನಾವು ಅವರಿದ್ದಾಗಲೂ ಹೆಲ್ತ್ ಕ್ಯಾಂಪ್ ಮಾಡ್ತಾ ಬಂದಿದ್ವಿ. ಈಗ ಅವ್ರ ಸ್ಮರಣಾರ್ಥ ನಾವು ಇದು ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಎ ಟು ಜೆಡ್ ಒಂದು ಒಂದು ಬಿ ಪಿ ಬಂತು, ಶುಗರ್ ಬಂತು, ಇನ್ನೊಂದು I operation ಬಂತು, ಹಾರ್ಟ್ ಬಂತು, ಡಿಸೀಸ್ ಯಾವುದೇ ಇದ್ರೂ ಸಹಿತ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಅವರು ನನ್ನ ನನ್ನ ಸ್ನೇಹಿತರು ಹೌದು, ನನ್ನ ಜೊತೆ ನಮ್ಮ ಮಿತ್ರರು ಹೌದು, ನನ್ನ ಸಂಬಂಧಿಕರು ಹೌದು. ಈಗ ಅವರು ಇದು ಅವ್ರ ಸ್ಮರಣಾರ್ಥ ಇದೊಂದು ಮಾಡುವ ಒಂದು ಮೊದಲಿಂದ ಇಟ್ಕೊಂಡು ನಾವು ಮಾತಾಡ್ತಿದ್ವಿ, ಹಿಂಗೆ ಮಾಡ್ಕೊಂತಿರೋಣ ಅಂತೇಳಿ. ಈಗ ಅದನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸರ್ ಇವರು ಸಹಿತ ಭಾಳ ವ್ಯವಸ್ಥಿತವಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದಕ್ಕೆ ನಾವು ತುಂಬ ಅವರಿಗೂ ಮತ್ತು ಸಂಸ್ಥೆಗೂ ನಾವು ತುಂಬ ಋಣಿಯಾಗಿದ್ದೇವೆ. ನಾವು ಜನಸೇವಾ ಫೌಂಡೇಶನ್ ಅಂತ ಏನಿದೆ ನಮ್ಮದು ಶ್ರೇಯಾ ಜನ, ಇದನ್ನು ವಿಶೇಷವಾಗಿ ನಾವು ಪಬ್ಲಿಕ್ ಹೆಲ್ತ್ ಸಲುವಾಗಿ ಒಂದು ಆರ್ಗನೈಸೇಷನ್ ಮಾಡ್ಕೊಂಡಿದ್ದೇವೆ. ವಿಶೇಷವಾಗಿ ಉಚಿತ I camp ಮಾಡ್ತಿದ್ದೇವೆ, ಉಚಿತ ಹೆಲ್ತ್ ಚೆಕಪ್ ಮಾಡಿಸ್ತಿದ್ದೇವೆ. ಎಲ್ಲ ಕಡೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ನಾವು ಎಲ್ಲ ಡಾಕ್ಟರ್ಸ್ನ ಕರ್ಕೊಂಡೋಗಿ, ಟೀಮ್ ಕರ್ಕೊಂಡೋಗಿ ಉಚಿತ ಔಷಧ ಕೊಡುವಂಥ ಕಾರ್ಯಕ್ರಮವನ್ನು ಈ ಒಂದೇ ಕಾಲೇಜ್ ಅಷ್ಟೇ ಅಲ್ಲ, ಇಲ್ಲಿ ಈವನ್ ಎಲ್ಲ ಹೈಸ್ಕೂಲ್ ಬಂತು, ಕಾಲೇಜ್ ಬಂತು, ಇನ್ನೊಂದು ಎಲ್ಲೆಲ್ಲಿ ಬಂದು ಬಡವರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಕರ್ಕೊಂಡೋಗಿ ಪ್ರತಿಯೊಂದು ತಾಲೂಕಿಗೆ ಹೋಗಿ ಮಾಡಿ ಬರುವಂಥ ಕಾರ್ಯಕ್ರಮ ನಾವು ವಿಶೇಷವಾಗಿ ನಾವು ಮತ್ತು ವಿ ಜಿ ಪಾಟೀಲ್ ಕೂತ್ಕೊಂಡು ಮಾಡ್ತಾ ಇದ್ದೇವೆ. ನಾವು ಇವತ್ತಿನ ದಿವಸ ಸಂದರ್ಶನ ಮಾಡಿ ಎಲ್ಲರಿಗೂ ಇದನ್ನು ಸಂದೇಶ ತಿಳಿಸ್ತಾ ಇದ್ದಾರೆ. ಧನ್ಯವಾದ ತಮ್ಮಲ್ಲಿ.